ಆರಾಮ ತಾವು?
ಶ್ರೀಮದ್ ಕಾಶಿ ಸಿಂಹಾಸನ ಶಾಖಾ ಶ್ರೀ ಸೋತಿ ಗುರುವರ್ಗ
ಹೌದು. ಭಾಳ ತಾತ್ರೆ, ಭಾಳ ತಾತ ಇಲ್ಲ ಬಂದ್ರೆ ಹಾಂ.
ಶ್ರೀ ಜಗದ್ಗುರು ವಿಶ್ವರಾಧ್ಯ ರಥೋತ್ಸವ, ಶ್ರೀ ಸೋಗಿ ಕುರವರ್ಗ ಕಟ್ಟಿಮನಿ ಮಠದ ಗುರುಗಳಾದ ಲಿಂಗೈಕ್ಯ ಶ್ರೀ ಹೆಡಸ್ಥಲ ಬ್ರಹ್ಮ ಸಿದ್ಧವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ 49ನೇ ಸಂಸ್ಮರಣೋತ್ಸವ, ಲಿಂಗೈಕ್ಯ ಶ್ರೀ ಷಡಸ್ಥಲ ಬ್ರಹ್ಮ ಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ 11ನೇ ಪುಣ್ಯಸ್ಮರಣೆ ಹಾಗೂ ಮಠದ ಚಂದ್ರಶೇಖರ ಶಿವಾಚಾರ್ಯ ಶ್ರೀ ಪ್ರಶಸ್ತಿ ಪ್ರದಾನ, ಲಿಂಗದೀಕ್ಷೆ, ಶಿವದೀಕ್ಷೆ ಮತ್ತು ಸಾಮೂಹಿಕ ಧರ್ಮಾರ್ಥ ವಿವಾಹ ಸಮಾರಂಭಗಳ ಹಾಗೂ ಸಂಜೆಯ ಧರ್ಮ ಜಾಗೃತಿ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಕಲ್ಮಠ ಹೊನ್ನಾಳಿ ಹಾಗೂ ಶ್ರೀ ಷಡಸ್ಥಲ ಬ್ರಹ್ಮ ಪಟ್ಟದ ಅಭಿನವ ಸಿದ್ಧವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಪುರ ಇವರ ಪಾದಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಷಡಸ್ಥಲ ಬ್ರಹ್ಮ ಮುದುಕೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಕಲಕೇರಿ ವಿರುಪಾಪುರ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ ಷಡಸ್ಥಲ ಬ್ರಹ್ಮ ಸುಜ್ಞಾನದೇವ ಶಿವಾಚಾರ್ಯ ಮಹಾಸ್ವಾಮಿಗಳು ಜಾನಪದ ಕಟ್ಟಿ ಮಠ ಮೈಸೂರು ಬನ್ನಿಕೊಪ್ಪ, ಶ್ರೀ ಷಡಸ್ಥಲ ಬ್ರಹ್ಮ ಈ ಸಮ್ಮುಖ ವಹಿಸಿರ್ತಕ್ಕಂಥ ಶಿವಯೋಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂಕುರೇಶ್ವರ ಮಠ ಅಂಕೂರು ಹಾಗೂ ಶ್ರೀಮಂದಿನ ಪರಮಸ್ವಾಮಿ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಹಿರೇಮಾಲನಕೆರೆ, ಶ್ರೀ ಯಶೋಧ ಬ್ರಹ್ಮ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮೈನಳ್ಳಿ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ, ಈ ಒಂದು ಸಂಜೆಯ ಸುಂದರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಹಿರಿಯ ವಕೀಲರು, ಆತ್ಮೀಯರಾಗಿರ್ತಕ್ಕಂಥ ಅಡವಾಡಿ ಕೊಟ್ರೇಶ್ ಅವರೇ, ನಮ್ಮ ಕೆಎಫ್ಎಸ್ಎಂಎಸ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗೆಳೆಯ ಪಾಟೀಲ್ ಬಸವಗೌಡ ಅವರೇ, ಹಾಗೆ ರಾಜ್ಯ ಕುರುಬರ ಸಂಘದ ನಿರ್ದೇಶಕರು ಆತ್ಮೀಯರು ಆಗಿರ್ತಕ್ಕಂಥ ಬಿ ಹನುಮಂತಪ್ಪನವರೇ, ವಕೀಲರು ಸಹೋದರರಾಗಿರ್ತಕ್ಕಂಥ ಚಂದ್ರನಾಯಕರವರೇ, ಜಿಲ್ಲಾ ಪಂಚಾಯತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ವಸಂತ್ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸವನ್ನು ನೀಡಲಿಕ್ಕೆ ಬಂದಿರತಕ್ಕಂಥ ಡಾಕ್ಟರ್ ನಿಂಗು ಸೊಲಗಿ ಅವರೇ, ಬಹಳ ಶ್ರೀಮಠ ನಡೆದು ಬಂದ ಹಾದಿ, ಈ ಮಠದ ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂಥ ವಿಚಾರದ ಬಗ್ಗೆ ಬಹಳ ಸವಿಸ್ತಾರವಾಗಿ ಕಡಿಮೆ ಸಮಯದಲ್ಲಿ ಪ್ರಾಸ್ತಾವಿಕ ನುಡಿಯನ್ನ ನುಡಿದಿರ್ತಕ್ಕಂಥ ಶ್ರೀ MPM ಕೊಟ್ರಯ್ಯನವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಯಾವತ್ತೂ ಈ ಮಠದ ಕಾರ್ಯಕ್ರಮ ಅಂದ್ರೆ ನಮ್ಮ ಎಲ್ಲ ಜನ ರೆಡಿ ಇರ್ತಾರೆ. ನಮ್ಮ ಸೋಗಿಯ ಹಾಲಪ್ಪಯ್ಯ ಹಿರಿಯರಾಗಿರ್ತಕ್ಕಂಥ ಹಾಲಪ್ಪಯ್ಯ ಶಾಸ್ತ್ರಿಗಳಿಗೂ ನನ್ನ ನಮಸ್ಕಾರಗಳನ್ನ ಸಲ್ಲಿಸಿ, ನಮ್ಮ ಗೌರೀಶ್ ಅವರು, ಶಿವರಾಯ್ ಗೌಡರು, ಸುಧಾಕರ್ ಒಡೆ ಕಾಣ್ತಾ ಇಲ್ಲ ನಮ್ಮ ಗೌರಿ, ಮೇಘರಾಜ ನಾಯಕ್, ಇನ್ನು ಅನೇಕ ಜನ ನಮ್ಮ ಈ ಭಾಗದಲ್ಲಿ ಬಹಳ ಸಕ್ರಿಯವಾಗಿ ಎಲ್ಲರೂ, ಯಾಕಂದ್ರೆ ಇದು ನಮ್ಮ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅವರ ಒಂದು ಪರಂಪರೆ, ಇತಿಹಾಸ, ಅವರ ಮಾರ್ಗದರ್ಶನದಲ್ಲಿ ಈ ಭಾಗ ಎಲ್ಲ ನೋಡಿ. ಈ ಮಠದ ಕಾರ್ಯಕ್ರಮ ಅಂದ್ರೆ ಕೇವಲ ಒಂದು ಜಾತಿ, ಒಂದು ಸಮಾಜದಿಂದ ಯಾವುದೇ, ನಾನು ಹತ್ತಾರು ವರ್ಷಗಳಿಂದ ನೋಡ್ತಾ ಇದ್ದೇನೆ, ಎಲ್ಲ ಜಾತಿ ಧರ್ಮದವರನ್ನ ಒಳಗೊಂಡು ಎಲ್ಲರಿಗೂ ವಿವಿಧ ಕಾರ್ಯಕ್ರಮಗಳಲ್ಲಿ ಆದ್ಯತೆಯನ್ನು ಕೊಡ್ತಕ್ಕಂಥ ಮಠ ಯಾವುದಾದ್ರೂ ಇದೆ ಅಂದ್ರೆ ನಮ್ಮ ಪುರದ ಮಠ ಅಂತಕ್ಕಂಥ ಮಾತನ್ನು ಬಹಳ ಅಭಿಮಾನದಿಂದ, ಬಹಳ ಹೆಮ್ಮೆಯಿಂದ ನಾನು ತಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಎಲ್ಲ ಜಾತಿಯರು ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವರ ಒಂದು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಯಾವುದೇ ಕಾರ್ಯಕ್ರಮ ನಡೆಯಲಿ, ಶ್ರೀಮಠದ ಕಾರ್ಯಕ್ರಮ, ಎಲ್ಲ ಜಾತಿ ಧರ್ಮದವರನ್ನು ಇದನ್ನು ಸೇರಿಸಿಕೊಂಡು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಇದು ಶ್ರೀಮಠದ ಒಂದು ಪರಂಪರೆ, ಇದೊಂದು ಒಳ್ಳೆಯ ಬೆಳವಣಿಗೆ ಅಂತಕ್ಕಂಥ ಮಾತನ್ನ ನಾನು ಬಹಳ ಅಭಿಮಾನದಿಂದ ತಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಶ್ರೀಮಠ ಇವತ್ತು ಗುರುಗಳು ನೋಡಿ, ಎಷ್ಟು ಜನ ಗುರುಗಳು ಹುಡ್ಕೊಂಡು ಹೋಗ್ಬೇಕು, ಹುಡ್ಕೊಂಡು ಹೋದ್ರೆ ಕೆಲವರು ಸಿಗೋದಿಲ್ಲ ಮಠದಲ್ಲಿ, ಬೇರೆ ಬೇರೆ ಕಾರ್ಯಕ್ರಮಕ್ಕೆ ದಯಮಾಡಿಸಿರ್ತಾರೆ. ನಮ್ಮ ಹೊನ್ನಾಳಿ ಅಜ್ಜರು, ಮತ್ತೆ ನಮ್ಮ ಉಳಿದಂತ ಎಲ್ಲ ನಮ್ಮ ಹಿರೇಮನೆ ಅಜ್ಜರು ಎಲ್ಲರೂ ಇದ್ದಾರೆ, ನಮ್ಮ ಅಮ್ಮೂರವರು ಇದ್ದಾರೆ, ಎಲ್ಲ ಪೂಜ್ಯರು ಒಟ್ಟಿಗೆ ಇಷ್ಟು ಜನ ಗುರುಗಳು ನಮ್ಮ ಭಕ್ತರಿಗೆ ಅವರ ದರ್ಶನ ಆಶೀರ್ವಾದ ದಯಪಾಲಿಸ್ತಕ್ಕಂಥದ್ದು ಇದೆಲ್ಲ ಇದು ನಮ್ಮೆಲ್ಲರ ಒಂದು ಸುಕೃತ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಿಗೆ ಎಲ್ಲರೂ ಸೇರಿಸಿ ಅದರ ಉದ್ದೇಶ ಇಷ್ಟೇ, ನಮ್ಮ ಭಟ್ರವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು, ತೇರನ್ನ ಎಳಿತಕ್ಕಂಥದ್ದು ಅಥವಾ ಈ ಮಠದ ಪರಂಪರೆಯ ಬಗ್ಗೆ ಇವೆಲ್ಲ ಮಠಾಧೀಶ್ವರರ ಅನುಕೂಲಕ್ಕೋಸ್ಕರ ಅಲ್ಲ, ಇದು ಸಮಾಜವನ್ನ ಜಾಗೃತಗೊಳಿಸ್ತಕ್ಕಂಥ, ಸಮಾಜವನ್ನ ಕಡೆ ಕೊಂಡೊಯ್ತಕ್ಕಂಥ, ಸಮಾಜವನ್ನ ತಿದ್ದತಕ್ಕಂಥ, ಸಮಾಜವನ್ನ ಸುಧಾರಿಸ್ತಕ್ಕಂಥ, ಸಮಾಜವನ್ನ ಮುಂದುವರ್ತಕ್ಕಂಥ ಕೈಂಕರ್ಯವನ್ನ ಇವತ್ತು ಎಲ್ಲಾ ಮಠಾಧೀಶರು ಅದನ್ನ ಭಕ್ತರಿಗೋಸ್ಕರ ಆ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಇವತ್ತು ಎಲ್ಲಾ ಮಠಾಧೀಶರು ಅವರವರ ಮಠದ ವ್ಯಾಪ್ತಿಯಲ್ಲಿ ಇಂಥ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ನಮ್ಮ ಭಕ್ತರಲ್ಲಿ, ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಶ್ರೀಮಠಗಳು ನಡೆಸ್ಕೊಂಡು ಬಂದಿದೆ. ಹೀಗಾಗಿ ಹತ್ತಾರು ಕಾರ್ಯಕ್ರಮಗಳು ಜರುಗ್ತವೆ, ನಡೀತವೆ. ಯಾಕಂದ್ರೆ ಭಕ್ತರು ನಾವಿದ್ದೀವಿ ಅಂತ ನಮಗೋಸ್ಕರ ಕಾರ್ಯಕ್ರಮ ಅವ್ರು ನಂಬ್ಕೊಂಡು ಮಾಡ್ತಾ ಇದ್ದಾರೆ. ಒಳ್ಳೆ ಕಾರ್ಯಕ್ರಮ ಆಗಿದೆ. ನಮ್ಮ ವಿಶ್ವನಾಥರು ಕಾಣ್ತಾ ಇಲ್ಲ, PKM Vishwanathaiah ಅವ್ರು ಯಾವಾಗಲೂ ವೇದಿಕೆ ಮೇಲೆ ಮುಂಭಾಗಕ್ಕೂ ಬರಲ್ಲ, ವೇದಿಕೆ ಹಿಂಭಾಗಕ್ಕೂ ಬರೋದಿಲ್ಲ. ಎಲೆಮರೆಯ ಕಾಯಾಗಿ ಶ್ರೀಮಠದ ಸೇವೆಯನ್ನ ಬಹಳ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸ್ತಾ ಇದ್ದಾರೆ ನಮ್ಮ PKM ವಿಶ್ವನಾಥಯ್ಯನವರು ಅಂತಕ್ಕಂಥ ಮಾತನ್ನು ಬಹಳ ಅಭಿಮಾನದಿಂದ ಹಂಚ್ಕೊಳ್ಳಿ ಬಯಸ್ತಾ ಇದ್ದೇನೆ. ಸೊ ಇವೆಲ್ಲ ಯಾಕಂದ್ರೆ ಇವೆಲ್ಲ ಕಾಣದ ಶಕ್ತಿ ಅಂತ ಕರಿತೀವಿ ನಾವು. ಕಾಣದ ಶಕ್ತಿ, ಕಾಣದ ಶಕ್ತಿ ಯಾರ್ಯಾರಿಂದ ಏನೇನು ಕಾರ್ಯಗಳನ್ನ ಮಾಡಿಸ್ಬೇಕು ಅದು ಮಾಡಿಸ್ತಾ ಇರುತ್ತೆ. ಹಾಗೆ ಅದರ ಪರಂಪರೆ ಇತಿಹಾಸ ಬೆಳ್ಕೊಂತ ಹೋಗುತ್ತೆ, ಮುಂದೆ ಸಾಗುತ್ತೆ. ಇದು ಆ ಒಂದು ಪೀಠ, ಪೂಜ್ಯರ ಒಂದು ಕಾಲ್ಗುಣ, ಅವರ ಆಶೀರ್ವಾದ, ಈ ಎಲ್ಲದರ ಫಲವಾಗಿ ಇವತ್ತು ಇವೆಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನೆರವೇರಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲಿ ಬಹಳ ಹಿಂದೆ ನಮ್ಮ ಈ ಭಾಗದೆಲ್ಲ ಭಕ್ತರು ಇಲ್ಲಿ ಕಲ್ಯಾಣ ಮಂಟಪ ಆಗಬೇಕು, ಪ್ರತಿ ವರ್ಷ ಇಲ್ಲಿ ಸಾಮೂಹಿಕ ವಿವಾಹ ಆಗುತ್ತೆ ಅಂತಕ್ಕಂಥದ್ದನ್ನ ಬೇಡಿಕೆ ಇಟ್ಟಾಗ ನಾನು ಹಿಂದೆ ಶಾಸಕನಾದ ಸಂದರ್ಭದಲ್ಲಿ 10 ಲಕ್ಷ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿ ಕೊಟ್ಟಿದ್ದೆ ನಾನು. ಸೊ ಶ್ರೀಮಠದ ಅನುದಾನ, ಭಕ್ತರ ಅನುದಾನದಲ್ಲಿ ಈ ಹಂತಕ್ಕೆ ಬಂದು ನಿಂತಿದೆ. ಇದು ಕಳೆದ ಒಂದು 4-6 ವರ್ಷಗಳಿಂದ ಹಾಗೆ ಅರ್ಧಕ್ಕೆ ಇದು ನಿಂತು ಹೋಗಿದೆ. ಬಟ್ ನಾನೀಗ ನೀವು ಆಶೀರ್ವಾದ ಮಾಡೋವರೆಗೂ ನಾನು ಯಾವುದೇ ಅನುದಾನ ಕೊಡ್ಲಿಕ್ಕೆ ನನಗೆ ಅಧಿಕಾರ ಇಲ್ಲ. ನೀವು ಯಾವಾಗ ಆಶೀರ್ವಾದ ಮಾಡ್ತೀರೋ ಆವಾಗ ಈ ಕಲ್ಯಾಣ ಮಂಟಪವನ್ನು ಅಚ್ಚುಕಟ್ಟಾಗಿ ಪೂರ್ಣ ಮಾಡ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೀನಿ. ನಾನು MP ಅವ್ರಿಗೂ ಮಾತಾಡ್ತಿಲ್ಲ, ನಮ್ಮ ಲೋಕಸಭಾ ಸದಸ್ಯರಿಗೆ ಮಾತಾಡಿ ಏನ್ ಸಾಧ್ಯ ಇದೆ ಇದಕ್ಕೆ ಅನುದಾನ ಕೊಡಿಸ್ಲಿಕ್ಕೆ. ಯಾಕಂದ್ರೆ ಇದು ಬಹಳ ದಿವಸ ಹಂಗೆ ಬಿಟ್ರೆ ಚಲೋ ಅಲ್ಲ, ಇದಕ್ಕೆ ಫ್ಲೋರಿಂಗ್ ಆಗ್ಬೇಕು, ಮತ್ತೆ ಸಣ್ಣ ಪುಟ್ಟ ಕೆಲಸಗಳು ಆಗೋವಿದಾವೆ. ಅದು ಕೂಡಲೇ ನಾನು ನಾಳೆ ಅಥವಾ ನಾಡಿದ್ದು ನಮ್ಮ ಲೋಕಸಭಾ ಸದಸ್ಯರಿಗೆ ಸಂಪರ್ಕ ಮಾಡಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಈ ಸಮುದಾಯ ಭವನವನ್ನ ಪೂರ್ಣ ಮಾಡೋದಕ್ಕೆ ಸಾಧ್ಯ ಇದೆ, ಅದಕ್ಕೆ ಸಂಪೂರ್ಣವಾದಂತಹ ಸಹಕಾರವನ್ನು ನಾನು ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಹಾಗಾಗಿ ನಮ್ಮ ಲಿಂಗೈಕ್ಯ ಪೂಜ್ಯರಾಗಿರ್ತಕ್ಕಂಥ ಒಡೆಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಈ ಭಾಗದಲ್ಲಿ ಅವ್ರನ್ನ ನಡೆದಾಡುವ ದೇವರಂತೆ ನಾವು ಎಲ್ಲರೂ ಅದನ್ನ ಸಂಬೋಧಿಸ್ತಾ ಇದ್ದೀವಿ. ಬಹಳ ಜನಪರವಾದಂಥ, ರೈತರ ಪರವಾದಂಥ, ಬಡವರ ಪರವಾದಂಥ ಕಾರ್ಯಗಳನ್ನು ಅವರು ಜಾರಿಗೊಳಿಸತಕ್ಕಂಥದ್ದು. ಜೊತೆ ಗ್ರಾಮೀಣ ಭಾಗದಲ್ಲಿ ಅನೇಕ ಊರುಗಳಲ್ಲಿ ನನಗೆ ಗೊತ್ತಿರೋ ಹಾಗೆ ಹೊಳಗುಂದಿ, ಸೋಮನಹಳ್ಳಿ, ಕತ್ತೆಬೆನ್ನೂರು ಈ ಭಾಗದಲ್ಲೆಲ್ಲ ವಿದ್ಯಾಸಂಸ್ಥೆಗಳನ್ನ ಸ್ಥಾಪನೆ ಮಾಡಿ, ಪ್ರಾರಂಭ ಮಾಡಿ ರೈತರ ಮಕ್ಕಳಿಗೆ ಇವತ್ತು ವಿದ್ಯಾರ್ಜನೆಗೆ ನೆರವಾಗಿರ್ತಕ್ಕಂಥವರು ಪರಮ ಪೂಜ್ಯ ಲಿಂಗೈಕ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಅತಿಶಯೋಕ್ತಿ ಆಗಲಾರದು ಅಂತಕ್ಕಂಥ ಮಾತನ್ನು ಕೂಡ ನಾನು ತಮ್ಮ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಹೀಗೆ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡೋದ್ರ ಮೂಲಕ ನಮಗೆಲ್ಲರಿಗೂ ನೆರವಾಗಿರ್ತಕ್ಕಂಥ ಪೂಜ್ಯರನ್ನು ಮತ್ತೊಮ್ಮೆ ಸ್ಮರಣೆ ಮಾಡಿ, ಇವತ್ತು ನಮ್ಮ ಈಗಿನ ಪೂಜ್ಯರು ನಮ್ಮ ಏನು ಈ ಮಠಕ್ಕೆ ನಮ್ಮ ಪಟ್ಟದ ಅಭಿನವ ಸಿದ್ದವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರು ಸಹ ಇನ್ನೊಂದು ಕಡೆ ಇರ್ತಾರೆ. ಅವರು ಯಾವ್ದು ಅದು ನಾನು ಕೋಣಂದೂರು, ಅಲ್ಲಿ ಕೂಡ ಬಹಳಷ್ಟು ಮಠವನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದನ್ನ ನಾನು ಕೇಳಿದ್ದೇನೆ. ನಾನು ಎರಡು ಸಲ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಕೊಟ್ಟಿದ್ರು. ನನಗೆ ಬೇರೆ ಬೇರೆ ನಾನು ನೋಡಿದ ಈ ಸಲ ನೋಡ್ತೀನಿ, ಬೇರೆ ಬೇರೆ ಕೆಲಸದ ಒತ್ತಡದ ಮಧ್ಯೆ ನಾನು ಈ ಕೋಣಂದೂರು ಮಠಕ್ಕೆ ಭೇಟಿ ಕೊಡಕ್ ಆಗ್ಲಿಲ್ಲ. ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಆದಷ್ಟು ಬೇಗ ಆ ಕೋಣಂದೂರು ಮಠಕ್ಕೆ ಭೇಟಿಯನ್ನು ಕೊಡ್ತಕ್ಕಂಥ ಅವಕಾಶ ನನ್ನದಾಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿ, ಅವರು ಬಹಳಷ್ಟು ಶ್ರಮ ವಹಿಸಿ ಇವತ್ತು ಎಲ್ಲ ಒಂದು ಕೋಣಂದೂರು ಮಠ, ಪುರದ ಮಠ ಎರಡನ್ನೂ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಅವರು ಬಹಳಷ್ಟು ನಿಗಾವನ್ನು ವಹಿಸಿದ್ದಾರೆ ಅಂತಕ್ಕಂಥದ್ದು. ನಮ್ಮ ಲಿಂಗೈಕ್ಯ ಒಡೆಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಇಲ್ಲಿ ಅವರು ಜನಿಸಿ ಇಲ್ಲಿ ಮಠಕ್ಕೆ ತಮ್ಮ ಕೈಂಕರ್ಯವನ್ನ ಮಾಡ್ತಾ ಹೊನ್ನಾಳಿಗೆ ಹಿರೇಕಲ್ ಮಠಕ್ಕೆ ನೇಮಕ ಆಗೋದ್ರ ಮೂಲಕ ಅಲ್ಲಿನೂ ಸಾಕಷ್ಟು ಅಭಿವೃದ್ಧಿ ಅವರ ಕಾಲದಲ್ಲಿ ಆಗಿತ್ತು. ಇಂದಿನ ನಮ್ಮ ಅಲ್ಲಿ ನಮ್ಮ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಸಹ ಅವರ ಹಾದಿಯಲ್ಲೇ ಅಲ್ಲಿನೂ ಕೂಡ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಅವರು ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ ಅಂತಕ್ಕಂಥದ್ದು ಬಹಳ ನಮ್ಮೆಲ್ಲರ ಹೆಮ್ಮೆಯ ವಿಚಾರ. ಯಾಕಂದ್ರೆ ಅವರು ನಮ್ಮ ಲಿಂಗೈಕ್ಯ ಒಡೆಯರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಆಸ್ಪತ್ರೆಯಲ್ಲಿ ದಾಖಲಾದಾಗ ನಾವು ನೋಡಕ್ ಹೋಗಿದ್ದೇವೆ. ಆಮೇಲೆ ಅವರು ಶಿವಾಧೀನರಾದ್ಮೇಲೂ ನಾನು ಅವ್ರ ಅಂತಿಮ ದರ್ಶನಕ್ಕೆ ಹೊನ್ನಾಳಿಗೂ ಸಹ ಹೋಗಿದ್ದೆ. ಅಂತ ಅವ್ರು ಜನಸಾಗರದ ಮಧ್ಯೆ ನಾನು ಅವರ ದರ್ಶನ ಪಡಿತಕ್ಕಂಥ ಅವಕಾಶ. ಯಾಕಂದ್ರೆ ಇಲ್ಲಿ ನಿಸ್ವಾರ್ಥ ಸೇವೆ ಏನಿದೆಯಲ್ಲ, ಆ ನಿಸ್ವಾರ್ಥ ಸೇವೆ ಅದು ಭಕ್ತರನ್ನ ಅವರ ಕಡೆಗೆ ಕೊಂಡೊಯ್ತಾರೆ. ಯಾರಲ್ಲಿ ನಿಸ್ವಾರ್ಥ ಸೇವೆ ಇರುತ್ತೆ, ಯಾರಲ್ಲಿ ಜಾತ್ಯತೀತ ಮನೋಭಾವನೆ ಇರುತ್ತೆ, ಯಾರು ಎಲ್ಲರನ್ನ ಅಪ್ಕೋತಾರೆ, ಆ ಕಡೆ ಸಹಜವಾಗಿ ಭಕ್ತರ ದಂಡು ಹರಿದು ಹೋಗ್ತಕ್ಕಂಥದ್ದನ್ನು ನಾವು ಅನೇಕ ಸಂದರ್ಭಗಳಲ್ಲಿ ನೋಡಿರ್ತಕ್ಕ. ಅದರಲ್ಲಿ ನಮ್ಮ ಲಿಂಗೈಕ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಒಬ್ಬರು ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ತಮ್ಮೊಟ್ಟಿಗೆ ನಾನು ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಬಹಳಷ್ಟು ಜನ ಪೂಜ್ಯರು ಆಶೀರ್ವಚನ ದಯಪಾಲಿಸೋರಿದ್ದಾರೆ. ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ನನಗೆ ಗುರುಗಳೇನು ಈ ಕಲ್ಯಾಣ ಮಂಟಪದ ಕೆಲಸ ಮಾಡಪ್ಪ ಅಂತ ನನಗೆ ನಾವು ಹೇಳಿಲ್ಲ, ಅಥವಾ ಇಲ್ಲಿ ಭಾಗದ ಮುಖಂಡರು ಯಾರು ನನಗೆ ಕೇಳಿಲ್ಲ. ಯಾಕೆ ಕೇಳಿಲ್ಲ ಅವ್ರಿಗೆ ಗೊತ್ತಿದೆ ನಾನು ಸೋತಿದ್ದೀನಿ ಅಂತ. ನಾನು ಕೊಡಲ್ಲ, ಅವ್ರು ಕೊಡಕ್ ಶಕ್ತಿ ಇಲ್ಲ, ಅವ್ರು ಕೊಡಕ್ ಅಧಿಕಾರ ಇಲ್ಲ ಅಂತ ನಮ್ಗೆಲ್ಲ ಮುಖಂಡರಿಗೆ ಗೊತ್ತಿದೆ. ಈ ಕಡೆ ನಮ್ಮ ಹಕ್ಕಂಡಿಯಾರು ಕೂತಾರೆ, ಕೋಟೆಯಾರು ಕೂತಾರೆ. ಸರ್ಕಾರದಿಂದ ಬಂದು ಸೋತರಿಗೆ ಅನುದಾನ ಕೊಡೋದಿಲ್ಲ ನಮ್ಮ ಮುಖ್ಯಮಂತ್ರಿ. ಜನರ ಆಶೀರ್ವಾದ ತುಂಬ ಕೊಡ್ತೀವಿ ಅಂತಾರೆ ಅವರು. ಅದು ನಮಗೆ ಒಂದು ದೊಡ್ಡ ಹಿನ್ನಡೆ. ಸೊ ಆದ್ರೂ ನಾನು ಮಾತು ಕೊಟ್ಟಿದ್ದೇನೆ, ನಮ್ಮ ಲೋಕಸಭಾ ಸದಸ್ಯರ ಅನುದಾನವನ್ನ ಈ ಕಲ್ಯಾಣ ಮಂಟಪ ಪೂರ್ಣ ಮಾಡಲಿಕ್ಕೆ ಕೊಡ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಅದನ್ನು ಮಾಡ್ತೀವಿ. ಮುಂದಿನ ಜಾತ್ರೆ ಒಳಗೆ ಅದನ್ನು ಕಂಪ್ಲೀಟ್ ಮಾಡಿಸಿಕೊಡ್ತಕ್ಕಂಥ ಕೆಲಸ ಅದು ನಂದಾಗತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಹಿರೇಮಲ್ಲಿಂಗರ ಹೆಸರು ಬೋರ್ಡ್ ಹಾಕ್ತಾ ಇದ್ದಾರೆ. ಆಯ್ತಾಯ್ತು, ನೀವು ಬುಲೆಟ್ ಬಂದು ಘೋಷಣೆ ಮಾಡ್ತಾ ಇದ್ದೀರಿ, ನಾವು ಕರೆದ್ರೆ ನೀವು ಹಿರೇಮಲ್ಲಿಂಗೇರಿ ಮಠದ ಕಾರ್ಯಕ್ರಮಕ್ಕೆ ಬರಲಿಲ್ಲ. ನನಗೆ ಖಂಡಿತವಾಗ್ಲೂ ಹುಷಾರಿರ್ಲಿಲ್ಲ ಅವರು, ನಮ್ಗೆ ಗೊತ್ತು, ನಾನು ಹುಷಾರಿರ್ಲಿಲ್ಲ. ಕೆಮ್ಮು, ನೆಗಡಿ, ಜ್ವರ ಬಂದು ಮಿನಿಮಮ್ 9 ದಿವಸ ಮಲಗಿದ್ದೆ ನಾನು. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ವಾಕ್ ಹೋಗುವ ಅಭ್ಯಾಸ ನನಗೆ. ವಿಪರೀತ ಈ ವರ್ಷ ಬಹಳ ಚಳಿ. ನನಗೆ ಗೊತ್ತಿರುವ ಹಾಗೆ ಈ ವರ್ಷದ ಚಳಿ ನಾನು ಹಿಂದೆಂದೂ ಕಂಡಿರಲಿಲ್ಲ. ಅಂತ ಭಯಾನಕ ಚಳಿ ಜೊತೆಗೆ ಆ ಮನುಷ್ಯರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಕ್ಕಂಥ ಚಳಿ. ಬೆಳಗ್ಗೆ ನಾವು ತಲೆ ಮಕ್ಕಳು ಸುತ್ಕೊಂಡಿರ್ತೀವಿ, ಸೊಟ್ಟ ಹಾಕೊಂಡಿರ್ತೀವಿ, ಮೂಗಿಗೇನು ಹಾಕೊಂಡಿರಲ್ಲ. ಮಾಸ್ಕ್ ಗಿಸ್ಕ್ ಹಾಕೊಂಡು ಹೋದ್ರೆ ಜನ ಹತ್ರ ಬರೋರು ಆ ಕಡೆ ಹೋಗ್ಬಿಡ್ತಾರೆ, ಇದೇನು ಕಾಯಿಲೆ ಇದು ಏನು ಯಾಕೆ ಬೇಕಪ್ಪ ಅಂತ ಜನ ಸರ್ಕ ಬಿಡ್ತಾರೆ ಮಾರಿಗೆ. ಅದಕ್ಕೆ ಆ ಭಯಕ್ಕೆ ನಾನು ಮಾಸ್ಕ್ ಹಾಕದೆ ನಮ್ಮನೆ ಹೇಳಿದ್ರು ಮಾಸ್ಕ್ ಹಾಕೊಂಡು ಹೋಗ್ರಿ ಅಂತ. ಅಯ್ಯೋ, ಮಾಸ್ಕ್ ಹಾಕೊಂಡು ಹೋದ್ರೆ ಮತ್ತೆ ಕಾಯಿಲೆ ಬಂತು ಅಂತ ಜನ ಹತ್ರ ಬರೋರು ದೂರ ಹೋಗ್ಬಿಡ್ತಾರೆ, ಬೇಡ ಅಂತ ಹೇಳಿ ನಾನು ಹೋಗಿದ್ದೆ. ಅದು ನನಗೆ 9 ದಿವಸ ಕಳಿಸ್ತು. ಭಯಂಕರ ಕೋಲ್ಡು, ನೆಗಡಿ, ಜ್ವರ, ಮೇಲೆ ಹೇಳಕ್ಕಾಗದಿರ್ತಕ್ಕಂಥದ್ದು. ಈ ವರ್ಷ ಇನ್ನೂ ಚಳಿ ತಗ್ತಾ ಇಲ್ಲ ನೋಡಿ, 4:30ಗೆ ಶುರು ಆಗ್ಬಿಡುತ್ತೆ ಶೀತಗಾಳಿ. ಸೊ ಅಂತ ಒಂದು ಭಯಾನಕ ಪರಿಸ್ಥಿತಿಯಲ್ಲಿ ನಾನು ನಮ್ಮ ಮಲ್ಲಂಕೆರೆ ಮಠದ ಪೂಜ್ಯರ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಾಗಲ್ಲ, ಆದರೂ ನಾನು ನಿಮ್ಮ ಜೊತೆಗಿದ್ದೀನಿ. ಹೊರಗೆ ಬಂದಿದ್ದ ಹೊರಗೆ ನಾನು ತಾವು ಮಾತಾಡಿದ ತಕ್ಷಣ ನಾನು ಹುಷಾರಿಲ್ಲಪ್ಪ, ನೀನು ಹೋಗಿ ಗುರುಗಳ ದರ್ಶನ ಆಶೀರ್ವಾದ ತೆಗೆದುಕೊಂಡು ಬಾ ಅಂತಕ್ಕಂಥದ್ದನ್ನ ನಾನು ಹೇಳಿದ್ದೆ. ನಮ್ಮ ಮಗ ಹೋಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಗುರುಗಳ ಆಶೀರ್ವಾದ ತಗೊಂಡು ಬಂದಿದ್ದಾನೆ. ನಾನು ಅಲ್ಲಿ ಅನುದಾನವನ್ನು ಕೂಡ ಕೊಟ್ಟಿದ್ದೆ. ನಾನು 25 ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದೆ. ಯಾತ್ರಿ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ನಮ್ಮ ಮಲ್ಲಂಕೇರಿ ಮಠಕ್ಕೆ 25 ಲಕ್ಷ ರೂಪಾಯಿ, ಉತ್ತಂಗಿ ಮಠದ ಪೂಜಾರಿಗೆ 25 ಲಕ್ಷ ರೂಪಾಯಿ, ಹಾಗೆ ನಮ್ಮ ವಿನಾಯಕನಹಳ್ಳಿ ಮಠಕ್ಕೆ 25 ಲಕ್ಷ ರೂಪಾಯಿ, ಹಿರೇಹಳ್ಳಿ ಹಾಲಸ್ವಾಮಿಗೆ 50 ಲಕ್ಷ ರೂಪಾಯಿ. ಅದೆಲ್ಲವೂ ಮಂಜೂರಾಗಿ ನಿಮ್ಮ ಜಾಗದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತಾಂತ್ರಿಕ ಬರಲೇ ಇಲ್ಲ ಅಂತ ನಿಮ್ಮ ಮಠಕ್ಕೆ ಬಂದು ಅಧಿಕಾರಿಗಳು ಭೇಟಿ ಕೊಟ್ಟು ಇದನ್ನ ಮಾಡ್ಲಿಕ್ಕೆ ಯೋಗ್ಯನ, ಅದು ಎಷ್ಟರ ಮಟ್ಟಿಗೆ ಸಮಂಜಸ ಅಂತೇಳಿ ಇನ್ನೊಂದು ಮಾಡಿ ಅದನ್ನ ಅಲ್ಲಿಗೆ ಅದನ್ನ ಕೈ ಬಿಟ್ಟರು. ಆದರೂ ನಾನು ಕೈ ಬಿಟ್ಟಿಲ್ಲ. ಮೊನ್ನೆ ಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಏನೇನು ಹಿಂದೆ ಆದೇಶ ಆಗಿತ್ತು ಅದನ್ನು ಪುನಃ ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಮಾನ್ಯ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರಿಗೆ ನಾನು ಬೇಡಿಕೆಯನ್ನು ಇಟ್ಟಿದ್ದೇನೆ. ಅದನ್ನು ಆದಷ್ಟು ಬೇಗ ಅದನ್ನ ಪರಿಶೀಲನೆ ಮಾಡಿ ಅದು ಒತ್ತಡ ಹಾಕಿ ಆ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಈ ನನಗೆ ಈ ಬಹಳಷ್ಟು ಜನ ನನ್ನ ಬಗ್ಗೆ ಬಹಳ ತಪ್ಪಾಗಿ ಅರ್ಥೈಸ್ಕೊಳ್ತಾರೆ. ನಾನು ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ತೀನಿ, ನೇರವಾಗಿ ಮಾತಾಡ್ತೀನಿ. ಅದು ಕೆಲವರಿಗೆ ಇವನೇನಪ್ಪ ಹಿಂಗೆ ಇದ್ದದ್ದಿದ್ದಂಗೆ ಹೇಳ್ಬಿಡ್ತಾನೆ. ಮೊದಲು ಮೊದಲು ನಮಗೆಲ್ಲ ಬಹಳ ಯಾಕಂದ್ರೆ ನನಗೆ ಇವತ್ತಾಗೋ ಕೆಲಸಕ್ಕೆ ನಾಳೆ ಬಾ ಅಂತ ಹೇಳುವ ಅಭ್ಯಾಸ ನನಗಿಲ್ಲ. ಈಗೆಲ್ಲ ನೀವು ಮನವರಿಕೆ ಆಗಿರ್ಬೇಕಲ್ಲ, ನಮ್ಮ ಮುಖಂಡರಿಗೆಲ್ಲ ಅನುಭವ ಬಂದಿರ್ಬೇಕಲ್ಲ, ಬಂದಿದ್ದೇನಾ ಇಲ್ಲ?
ಏ ಬಂದೈತ್ ಬಂದೈತ್.
ನಾ ಸುಳ್ಳು ಹೇಳಲ್ಲ ಅಂತ ಗೊತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ನೇರವಾಗಿ ಮಾತಾಡ್ತೀನಿ. ನಾನು ಏನ ಈಗ ನನಗೂ 61 ವರ್ಷ ವಯಸ್ಸೀಗ, ಅದನ್ನು ಬದಲಾವಣೆ ಮಾಡಕ್ ಆಗೋದಿಲ್ಲ ನನ್ನಿಂದ. ನಾನು ಬಹಳ ಪ್ರಯತ್ನ, ನಾನು ಸುಮ್ಮನೆ ಬಂದು ಅಲ್ಲಿ ಕೂತ್ಕೊಂಡ್ಬಿಟ್ರೆ ಈಗ ಇಲ್ಲಿ ಕೂತಾರಲ್ಲ ನಮ್ಮ ಮುಖಂಡರುಗಳು, ಯಾಕೋ ಇವ್ರು ಸೈಲೆಂಟ್ ಹಾಕ್ಬಿಡ್ತಾರಲ್ಲ, ಮಾತಾಡಿದ್ರೆ ಯಾಕೋ ಇವ್ರು ಜಾಸ್ತಿ ಮಾತಾಡ್ತಾರಲ್ಲ ಅಂತ ಹೇಳ್ಬಿಟ್ಟು. ಸೊ ನನಗೆ ಸ್ವಲ್ಪ ಅದು ಸಂದಿಗ್ಧ ವಾತಾವರಣವನ್ನ ನಿಭಾಯಿಸ್ತಕ್ಕಂಥದ್ದು. ಹಾಗಾಗಿ ಬಟ್ ನಾನು ಒಂದು ಪೂಜ್ಯರ ಸಮ್ಮುಖದಲ್ಲಿ ಒಂದು ಹೇಳಲಿಕ್ಕೆ ಬಯಸ್ತೇನೆ. ನನಗೆ ತಾವು ಎರಡು ಅವಧಿಗೆ ಆಶೀರ್ವಾದ ಮಾಡಿದ್ರಿ. ಎರಡು ಅವಧಿಯಲ್ಲಿ ನಾನು ತಮ್ಮೆಲ್ಲರ ಬೆಂಬಲ, ಪ್ರೀತಿ, ವಿಶ್ವಾಸ, ಪೂಜ್ಯರ ಮತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಅದು ಎಷ್ಟು ದಿನ ಆದ್ರೂ ಗೊತ್ತಿಲ್ಲ, ಎರಡು ಬಾರಿ ಮಂತ್ರಿ ಆಗ್ತಕ್ಕಂಥ ಅವಕಾಶ ತಾವು ಮಾಡಿಕೊಟ್ಟಿದ್ದೀರಿ. ಅದು ನಿಮ್ಮ ಋಣದಲ್ಲಿ.
ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಬಟ್ ಏನಾಗುತ್ತಂದ್ರೆ, ಆ ಸಮಯದಲ್ಲಿ ನಾನು ಯಾವತ್ತೂ ಸೇಡಿನ ರಾಜಕಾರಣ ಮಾಡಿಲ್ಲ, ಜಾತಿ ರಾಜಕಾರಣ ಮಾಡಿಲ್ಲ, ಯಾರ ಮೇಲೂ ದೌರ್ಜನ್ಯ ಮಾಡಿಸಿಲ್ಲ, ಯಾರ ಮೇಲೂ ಅಟ್ರಾಸಿಟಿ ಕೇಸ್ ಹಾಕ್ಸಿಲ್ಲ. ಸತ್ಯನ ಸುಳ್ಳ ನೀವ್ ಹೇಳ್ಬೇಕು. ಜೋರಾಗಿ ಹೇಳಿದ್ರೆ ಅವ್ರಿಗೆ ಗೊತ್ತಾಗಪ್ಪ ಗುರುಗಳಿಗೆ. ಸೊ ಯಾರಿಗೂ ತೊಂದರೆ ಕೊಟ್ಟಿಲ್ಲ ನಾನು. ಸೊ ಅದನ್ನ ನಾವೆಲ್ಲ ನಮ್ಮೆಲ್ಲರ ಅನುಭವಕ್ಕೆ ಬಂದಿದೆ ಅಂತ ಹೇಳಿ ನಾ ಪರ್ವತಗೌಡ್ರ ಯಾಕೆ ಮಾತಾಡ್ತಾ ಇಲ್ಲ? ಪರ್ವತಗೌಡ್ರು ಶಿವಣ್ಣ ಯಾಕೆ ನಿದ್ದೆ ಬರ್ತಿದೀಯಾ? ಸೊ ಹಾಗಾಗಿ ಯಾಕಂದ್ರೆ ಜನಪ್ರತಿನಿಧಿ ಆದವನು ಯಾವತ್ತೂ ದ್ವೇಷದ ರಾಜಕಾರಣಕ್ಕೆ ಅವಕಾಶ ಕೊಡಬಾರ್ದು. ಅದೆಷ್ಟು ದಿನ ಇತ್ತು ಅಂತ ಬೇರೆ ವಿಚಾರ. ದ್ವೇಷದ ರಾಜಕಾರಣ ಕೊನೆಗೆ ಅದು ನಮ್ಮನ್ನು ಸುತ್ತಕೊಳ್ಳುತ್ತೆ. ಜಾತಿ ರಾಜಕಾರಣ ಮಾಡಬಾರ್ದು. ಸೊ ಎರಡನ್ನೂ ನಾನು ಮಾಡಿಲ್ಲ, ಮುಂದೂ ಕೂಡ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ದಿವಸಗಳ ನಂತರ ಪೂಜ್ಯರು ನನಗೆ ಆಹ್ವಾನಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಸದಾವಕಾಶ, ಜೊತೆಗೆ ಎಲ್ಲ ಹರಗುರು ಚರಮೂರ್ತಿಗಳ ದರ್ಶನ ಆಶೀರ್ವಾದ ಮತ್ತು ತಮ್ಗೆಲ್ಲ ನೋಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ನನ್ನ ಪಾಲಿನ ಸೌಭಾಗ್ಯ ಅಂತಕ್ಕಂಥ ಮಾತನ್ನು ಹೇಳಿ, ಈ ಕಾರ್ಯಕ್ರಮಕ್ಕೆ ಅತ್ಯಂತ ತುಂಬು ಹೃದಯದ ಶುಭವನ್ನು ಹಾರೈಸಿ, ಪೂಜ್ಯರಿಗೆ ನಮಸ್ಕರಿಸಿ, ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾರಂಭವನ್ನು ಉದ್ಘಾಟನೆ ಮಾಡಿ ಉದ್ಘಾಟನೆ ನುಡಿಯನ್ನಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ PT Parameshwara Naik ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.